ಜೊತೆ ಜೊತೆಗೆ ನಂಗೆ ಸಂತೋಷ ಆಯ್ತು ಪತ್ರಿಕೆ ಓದಿದಾಗ. ಯಾಕಂದ್ರೆ ಇಷ್ಟು ದೊಡ್ಡ ಸಮಾವೇಶ ನಡೀತಾ ಇದೆ ಅಂತ ಹೇಳಿದ್ರೆ, ನಮ್ಮ ಸಮಾಜದ ಮತ್ತೊಂದು ಕಣ್ಣು ಅಂತ ಹೇಳಿದ್ರೆ ಗೌರವಾನ್ವಿತ ವಿಜಯ ಸಂಕೇಶ್ವರ ಸಾಹೇಬರನ್ನು ನಾವು ನೆನಪು ಮಾಡ್ಕೊಳ್ಳೇಬೇಕು. ನಮ್ಮ we are L ಸಮೂಹದ ಮುಖ್ಯಸ್ಥರಾಗಿರ್ತಕ್ಕಂಥ ಸಂಕೇಶ್ವರವರು, ವಿಜಯ್ ಸಂಕೇಶ್ವರ ಅವರು ಮತ್ತು ಆನಂದ್ ಸಂಕೇಶ್ವರ ಅವರು ಇವತ್ತು ನಮ್ಮ ಸಮಾಜದಲ್ಲಿರ್ತಕ್ಕಂಥ ಇಂಥ ಸಮಾವೇಶಗಳಿಗೆ ಶಕ್ತಿ ತುಂಬತಕ್ಕಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಮ್ಗೆಲ್ಲರೂ ಕೂಡ ಇವತ್ತು ಹೆಮ್ಮೆ ತರ್ತಕ್ಕಂಥ ವಿಚಾರ. ಇದ್ರ ಜೊತೆ ಜೊತೆಗೆ ಇವತ್ತು ಹೆಲ್ತ್ ಸಮಿಟ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಹೆಲ್ತ್ ಸಮಿಟ್ ಯಾತಕ್ಕೆ ಅಂತ ಹೇಳಿದ್ರೆ, ಇವತ್ತು ನಾವು ಆರ್ಥಿಕವಾಗಿ ಸದೃಢವಾಗಿ ಬೆಳೀತಕ್ಕಂಥದ್ದು ಒಂದು ಕಡೆ, ಇವತ್ತು ಆರ್ಥಿಕವಾಗಿ ಸದೃಢವಾಗಿ ನಾನು ಬೆಳಿಬೇಕು, ನಾವು ಬೆಳಿಬೇಕು. ಇದ್ರ ಜೊತೆ ಜೊತೆಗೆ ನಮ್ಮ ಆರೋಗ್ಯದ ಕಡೆನೂ ಕೂಡ ನಾವು ಗಮನವನ್ನು ಕೊಡಬೇಕು. ಯಾಕೆಂತ ಹೇಳಿದ್ರೆ